Hi friends, welcome to my channel ಆಸೆ. ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಎಲ್ಲರೂ ಕೂಡ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಲಿಕ್ಕೆ ಹೊರಗಡೆ ಹೋಗ್ತಾರೆ. ಅಂದರೆ ಶಾಂತಿ ಮತ್ತು ರಂಗನಾಥ್ ಅವರನ್ನು ಬಿಟ್ಟು ಬೇರೆ ಎಲ್ಲರೂ ಕೂಡ ಹೊರಗಡೆ ಊಟ ಮಾಡಿಕೊಂಡೇ ಬರ್ತಾರೆ. ಸೂರ್ಯ ಮತ್ತು ಮೀನಾ ಬೇರೆ ಕಡೆಗೆ ಹೋಗಿರ್ತಾರೆ. ಶ್ರುತಿ, ರೋಹಿಣಿ, ಮನೋಜ್, ರವಿ ಇವರಿಷ್ಟು ಜನ ಹೋಟೆಲ್ಗೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಬರ್ತಾರೆ. ತಂದೆ ತಾಯಿಯರಿಗೆ ಬರುವಾಗ ಏನೂ ತರುವುದಿಲ್ಲ. ಅವರು ಕೂಡ ಮನೆಯಲ್ಲಿ ಯಾವುದೇ ರೀತಿಯಾಗಿ ಅಡುಗೆ ಮಾಡಿರುವುದಿಲ್ಲ. ಆದರೆ ಸೂರ್ಯ ಮಾತ್ರ ಅವರಿಗೆ ಪಾರ್ಸೆಲನ್ನು ತಂದಿರ್ತಾನೆ, ಅವರು ಹೊಟ್ಟೆ ಹಸಿವಿನಿಂದ ಮಲಕ್ಕೊಳ್ಬಾರ್ದು ಅಂತೇಳಿ. ಆದರೆ ಶಾಂತಿ ಮಾತ್ರ ಒಂದು ಮನೋಜ ಏನಾದರೂ ತರ್ತಾನೆ ಅನ್ನುವ ಭರವಸೆಯಲ್ಲಿರ್ತಾಳೆ. ಆಗ ರಂಗನಾಥ್ ಅವರು ಶಾಂತಿಗೆ ಮಕ್ಕಳ ಬಗ್ಗೆ ಒಂದು ಬುದ್ಧಿವಾದದ ಪಾಠವನ್ನು ಮಾಡ್ತಾರೆ. ಅದರಿಂದ ಶಾಂತಿಯ ಮನಸ್ಸು ಕೂಡ ಕರಗಿ ತುಂಬ ಅಳ್ತಾ ಇರ್ತಾಳೆ. ಆದರೆ ಮನೋಜ್ ಬರುವಾಗ ಏನನ್ನೂ ತರುವುದಿಲ್ಲ. ಮನೋಜ್ ಹೇಳ್ತಾನೆ, ಮಕ್ಕಳಿಗಾಗಿ ಮಾಡಿದ ಅನ್ನ ಇದ್ದರೆ ಇನ್ನೊಂದ್ಸಲ ಊಟ ಮಾಡಬೇಡಿ, ಹೊಟ್ಟೆ ಏನಾದರೂ ಹಾಳಾಗಿ ಹೋಗುತ್ತೆ ಅಂತ ಹೇಳಿ. ಇಷ್ಟು ಹೇಳುವಾಗ ಶಾಂತಿಯ ಕಣ್ಣಲ್ಲಿ ನೀರು ಹರಿಯತೊಡಗುತ್ತದೆ. ಆದರೆ ಸೂರ್ಯ ಮಾತ್ರ ತಂದೆ ತಾಯಿಯ ಮೇಲಿನ ಪ್ರೀತಿಗಾಗಿ ಅವನು ಊಟವನ್ನು ಪಾರ್ಸೆಲ್ ಕಳಿಸಿರ್ತಾನೆ. ಗಬಗಬನೆ ಶಾಂತಿ ಅದನ್ನು ತಿಂದು ಮುಗಿಸ್ತಾಳೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ ತುಂಬ ಹೊಟ್ಟೆ ಹಸಿವಾಗಿತ್ತ ಅಂತ. ಹೌದು ಅಂತ ಹೇಳಿ, ಹಸಿವು ನೀನು ಮೊದಲೇ ಹೇಳಿದರೆ ನಾನೇ ನಿನಗೆ ಬೇಸಾಗ್ತಿದ್ದೆ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಹಾಗೆ ಇಬ್ಬರು ಕೂಡ ತುಂಬ ಅಳ್ತಾನೆ ಇರ್ತಾರೆ. ರಂಗನಾಥ್ ಅವರು ಶಾಂತಿಯ ಬಾಯಿಗೆ ತುತ್ತನ್ನಿಡ್ತಾರೆ. ಹಾಗೆ ಶಾಂತಿ ರಂಗನಾಥ್ ಅವರ ಬಾಯಿಗೆ ತುತ್ತನ್ನಿಟ್ಟು ಮಕ್ಕಳ ಬಗ್ಗೆನೇ ಯೋಚನೆ ಮಾಡ್ತಾ ಅಳ್ತಾ ಇರ್ತಾರೆ. ಹಾಗೆ ಮೀನಾ ಸೂರ್ಯ ಕೊಟ್ಟ ಸೀರೆಯನ್ನು ಉಟ್ಕೊಂಡು ಬರ್ತಾಳೆ. ಸೂರ್ಯನಿಗೆ ಅವಳನ್ನು ನೋಡಿ ಒಂಥರ ಇಂಪ್ರೆಸ್ ಆಗ್ತಾನೆ. ಹಾಗೆ ಅವರ ರೊಮ್ಯಾನ್ಸ್ ಕೂಡ ನಡೆಯುತ್ತೆ. ಮೀನಾ ತುಂಬ ಖುಷಿ ಖುಷಿಯಾಗೇ ಇರ್ತಾಳೆ. ಹಾಗೆ ಕನಕನ ಫೋನ್ ಬರುತ್ತೆ, ಮನೆಯಲ್ಲಿ ಬೀಗರ ಊಟ ಏರ್ಪಾಡು ಮಾಡಿದ್ದೇವೆ, ನೀನು ಮತ್ತು ಬಾವ ಇಬ್ಬರು ಕೂಡ ಮನೆಗೆ ಬನ್ನಿ ಅಂತೇಳಿ. ಹಾಗೆ ಮೀನಾ ಕೇಳ್ತಾಳೆ, ಕನಕ ನೀನು ಹೇಗೆ ಸೆಟ್ ಆಗಿದೆಯಾ, ನಿನ್ನ ಅತ್ತೆಲ್ಲ ನಿನಗೆ ಸೆಟ್ ಆಗಿದ್ದಾರಾ, ಅರುಣ್ ಮನೆ ಹೇಗೆ ಸೆಟ್ ಆಗಿದೆ ಅಂತೆಲ್ಲ ಕೇಳ್ತಾಳೆ. ಆಗ ಕನಕ ಹೇಳ್ತಾಳೆ, ಅಕ್ಕ ನನ್ನ ಅತ್ತೆ ತುಂಬ ಒಳ್ಳೆಯವರು, ಇದನ್ನೆಲ್ಲ ನಾನು ನಿನ್ನ ಹತ್ರ ಈಗ ಹೇಳಿದರೆ ನಿನ್ನ ಮನಸ್ಸಿಗೂ ಬೇಸರ ಆಗ್ಬೋದು, ಯಾಕೆಂದರೆ ಮೀನನ ಅತ್ತೆ ಒಳ್ಳೆಯವರಲ್ಲ, ಅವಳಿಗೆ ಯಾವಾಗಲೂ ನೋಡಿದ್ರು ಬೈತಾನೆ ಇರ್ತಾರೆ, ನೀನು ನಾಳೆ ನಮ್ಮ ಮನೆಗೆ ಬರ್ತೀಯಲ್ಲ ಆಗಲೇ ನೋಡು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಮೀನಾ ಕೂಡ ಕಾಲ್ ಕಟ್ ಮಾಡ್ತಾಳೆ. ಹಾಗೆ ಸ್ವಲ್ಪ ಹೊತ್ತು ಸೂರ್ಯ ಮತ್ತು ಮೀನಾರ ರೊಮ್ಯಾನ್ಸ್ ನಡೆಯುತ್ತೆ. ಆನಂತರ ನೆಕ್ಸ್ಟ್ ಡೇ ಮೀನಾ ಕನಕನ ಮನೆಗೆ ಬರ್ತಾಳೆ. ಹಾಗೆ ರಾಜೇಶ್ವರಿ ಅಮ್ಮ ಒಳ್ಳೆ ಊಟ ಎಲ್ಲ ಮಾಡಿ ರೆಡಿ ಮಾಡಿರ್ತಾರೆ, ಬೀಗ್ರ ಊಟ ಮಾಡಿರ್ ರೆಡಿ ಮಾಡಿರ್ತಾರೆ. ಹಾಗೆ ಕೆಲವು ಜನ ಬಂದು ಊಟ ಮಾಡಿಕೊಂಡು ಹೋಗಿ ಹೋಗಿರ್ತಾರೆ. ಆನಂತರ ಮೀನಾ ಬರ್ತಾಳೆ. ಊಟ ಆಯ್ತಮ್ಮ ಅಂತ, ಊಟ ಆಯ್ತಾ ಅಂತ ಹೇಳಿ ಕೇಳ್ತಾಳೆ ಮೀನಾ. ಆವಾಗ ಮೀನಾ ನಮ್ಮ ಹೇಳ್ತಾರೆ, ಇಲ್ಲಮ್ಮ ನಮ್ಮದೆಲ್ಲ ಆಗಲಿಲ್ಲ, ನಿನ್ನನ್ನೇ ವೆಯ್ಟ್ ಮಾಡ್ತಾ ಇದ್ವಿ ಅಂತ ಹೇಳಿ ಹೇಳ್ತಾ ಹೇಳ್ತಾರೆ. ಹಾಗೆ ಮೀನನ ಹತ್ರ ಕನಕ ಕೇಳ್ತಾಳೆ, ಅಕ್ಕ ಭಾವ ಬರಲಿಲ್ವಾ ಅಂತ ಹೇಳಿ. ಅಂದರೆ ಅವ್ರು ಬರ್ತಾಯಿದ್ರು, ಅವರಿಗೊಂದು ಟ್ರಿಪ್ ಬಂತಂತ ಹೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಅರುಣ್ ಹೇಳ್ತಾನೆ, ನನ್ನ ಮೇಲಿನ ಕೋಪಕ್ಕೆ ಅವರು ಬರಲಿಲ್ವಾ ಅಂತ ಹೇಳಿ ಹೇಳ್ತಾರೆ. ಅಯ್ಯಯ್ಯೋ ಹಾಗೇನಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದು ಬೇಗ ಸರಿ ಹೋದರೆ ಸಾಕು ಅಂತ ಹೇಳಿ ಮೀನಾ ಕೂಡ ಹೇಳ್ತಾಳೆ. ಹಾಗೆ ಅಕ್ಕ ನಾನು ಕರೆದ್ರೆ ಭಾವ ಏನು ಬರೋದಿಲ್ವಾ ಅಂತ ಹೇಳಿ ಕನಕ ಕೇಳ್ತಾಳೆ. ಹಾಗೆಲ್ಲ ಏನಿಲ್ಲ ಕಣೆ, ಅವರಿಗೆ ಟ್ರಿಪ್ ಬಂತು ಹಾಗಾಗಿ ಅವರು ಹೋದರು ಅಂತ ಹೇಳಿ ಹೇಳ್ತಾಳೆ.
ಹಾಗೆ ಕನಕನ ಅತ್ತೆ ಅವಳನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಅವರ ಕೈಯಲ್ಲಿ ಒಂದು ಕೆಲಸನೂ ಮಾಡಿಸುವುದಿಲ್ಲ. ಹಾಗೆ ಕನಕನನ್ನು ತುಂಬ ಹೊಗಳ್ತಾ ಇರ್ತಾರೆ. ಹಾಗೆ ಮೀ ಕನಕನ ಅಮ್ಮ ಹೇಳ್ತಾರೆ, ಅಷ್ಟೊಂದು ಇವಳನ್ನು ಉದಾಸೀನ ಮಾಡಬೇಡಿ ಅಮ್ಮ, ಇವಳ ಹತ್ರ ಕೂಡ ಕೆಲಸ ಮಾಡಿಸಿ ಅಂತ ಹೇಳ್ತಾರೆ. ಅಯ್ಯಯ್ಯೋ ಹಾಗೆಲ್ಲ ಏನು ಉಂಟು, ಇವಳು ನನ್ನ ಮುದ್ದಿನ ಸೊಸೆ, ಹಾಗೆ ಹೀಗೆ ಅಂತ ಹೇಳಿ ಅರುಣ ತಾಯಿ ಕನಕನನ್ನು ಹೊಗಳ್ತಾರೆ. ಆಗ ಕನಕ ಕೂಡ ಹೇಳ್ತಾಳೆ, ನನಗೆ ಸಿಕ್ಕಿದ ಅತ್ತೆ ತುಂಬ ಒಳ್ಳೆಯವರು, ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಹಾಗೆ ರಾಜೇಶ್ವರಿ ಅಮ್ಮ ಹೇಳ್ತಾರೆ, ನಮ್ಮ ಅರುಣ್ ಬೇರೆ ಅಲ್ಲ, ನಮ್ಮ ಕನಕ ಬೇರೆ ಅಲ್ಲ, ನನಗೆ ನನ್ನ ನನಗೆ ನನ್ನ ಇಬ್ಬರು ಮಕ್ಕಳಿದ್ದಾಗೆ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಒಂದು ಮಾತನ್ನು ಹೇಳ್ತಾರೆ ಅರುಣ್ನ ತಾಯಿ, ಹೊರಗಿಂದ ಬಂದ ಮಕ್ಕಳನ್ನು ನಾವು ನಮ್ಮ ಮಕ್ಕಳಂತೆ ಕಾಣಬೇಕು ಅಂತ ಹೇಳ್ ಹೇಳ್ತಾರೆ. ಆಗ ಮೀನನಿಗೆ ಅವಳ ಅತ್ತೆಯ ನೆನಪಾಗುತ್ತೆ. ಅಂದರೆ ಅವಳ ಅತ್ತೆ ಅಂದರೆ ಶಾಂತಿ, ಅವಳನ್ನು ಯಾವಾಗಲೂ ನೋಡಿದರೂ ಕೆಲಸದವಳ ಥರನೇ ಕಾಣ್ತಾ ಇರ್ತಾಳೆ. ಒಂದು ದಿವಸ ಆದರೂ ತನ್ನನ್ನು ಸೊಸೆ ತನ್ನ ಸೊಸೆ ಅಂತ ಹೇಳಿ ಒಪ್ಪಿಕೊಳ್ಳುವುದಿಲ್ಲ. ಅದೆಲ್ಲ ಮೀನನಿಗೆ ನೆನಪಾಗುತ್ತೆ. ಮೀನನ ತಾಯಿ ಕೂಡ ಮೀನಾ ಮೀನಳ ಮುಖವನ್ನೇ ನೋಡ್ತಾರೆ. ಹಾಗೆ ಒಂದು ಕ್ಷಣ ಮೀನಾ ಅವಳ ಅವಳ ಅತ್ತೆ ಮಾಡಿದಂಥ ಕೆಲಸವನ್ನೆಲ್ಲ ನೆನಪಿಸಿಕೊಳ್ತಾಳೆ. ಆಗ ರಾಜೇಶ್ವರಮ್ಮ ಹೇಳ್ತಾರೆ, ಏನಾಯ್ತಮ್ಮ ಊಟ ಮಾಡು ಅಂತ ಹೇಳಿ ಹೇಳ್ತಾರೆ. ಹಾಗೆ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇನ್ನೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.